ನಮಸ್ಕಾರ. ಹುಬ್ಬಳ್ಳಿಯಿಂದ ಒಬ್ಬರು ಲೇಡಿ ಕಾಲ್ ಮಾಡಿದರು, ಒಂದು ಪ್ರಶ್ನೆನ ಕೇಳಿದ್ದಾರೆ. ಮೇಡಮ್, ನನಗೆ ಕೈಮದ್ದು ಉಂಟಾಗಿದ್ದ ಆದಮೇಲೆ ಗರ್ಭಕೋಷದ ಗಡ್ಡೆ ಆಯಿತು, ಮತ್ತು ಡಿಸ್ಕ್ ಪ್ರಾಬ್ಲಮ್ ಎಲ್ಲ ಆಗ್ತಾ ಬಂತು ಮೇಡಮ್ ಅಂತೇಳಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಮತ್ತು ಇದು ನೀವು ಹೆಂಗೆ ಕಂಡಿಡ್ಕೊಂಡ್ರಿ, ಕೈಮದ್ದೇ ಕಾರಣ ಅಂತ ನೀವು ಹೇಗೆ ಹೇಳ್ತೀರಾ ಅಂತೇಳಿ ನಾನು ರಿಟರ್ನ್ ಕ್ವಶನ್ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಮೇಡಮ್ 100% ಇದು ಕೈಮದ್ದಿಂದೆ. ನೋಡಿ, ನಮ್ಮ ಅಜ್ಜಿ ನಮ್ಮ ತಂದೆಯವ್ರಿಗೂ ನಮ್ಮ ಅಜ್ಜಿಗೂ ಏನೋ ಒಂದು ಭಿನ್ನಾಭಿಪ್ರಾಯ ಬಂದು ಸಿಕ್ಕಾಬಟ್ಟೆ ಜಗಳ ಆಡಿದ್ರು. ಮತ್ತು ಅವರು 2-3 ಸರಿ ನಮ್ಮ ಮನೆಗೆ ಬಂದಾಗ್ಲೂ ಕೂಡ ಅಷ್ಟೇ ನಮ್ಮ ಮನೇಲಿ ಊಟ ಮಾಡಲಿಲ್ಲ, ಊಟನ ಸಪ್ರೇಟಾಗಿ ಕಟ್ಕೊಂಡು ಬರ್ತಿದ್ರು. ಮತ್ತು ಇದ್ದಕ್ಕಿದ್ದಂಗೆ ನಮಗೆ ತಲೆ ಬಾಸ್ತೀನಿ ಅಂತೇಳಿ ನಮ್ಮ ತಲೆ ಕೂದಲನ್ನೆಲ್ಲ ತೆಕ್ಕೊಂಡು ಎಲೆ ಚೀಲಕ್ಕೆಲ್ಲ ಹಾಕೊಂಡಿದ್ರು. ಅದಾದಮೇಲೆ ಇನ್ನು ಮೂರನೇ ಸರಿ ಬರಬೇಕಾದ್ರೆ ರವೆ ಉಂಡೆ, ಹಪ್ಪಳ ಈ ಥರದ ಒಂದು ಐಟಮ್ಸ್ ಎಲ್ಲ ಮಾಡ್ಕೊಂಬಂದಿದ್ರು. ಒಂದಿಷ್ಟು ಕೂಡ ಅವರು ಮುಟ್ಲಿಲ್ಲ, ಎಲ್ಲ ನಮಗೇನೆ ಕೊಟ್ಟರು. ಮತ್ತಿನ್ನೊಂದು ಏನೋ ಒಂದು ರೀತಿ ಕಪ್ಪು, ನೀವು ಹೇಳ್ತೀರಲ್ಲ ವಿಡಿಯೋದಲ್ಲಿ, ಆ ಥರದ ಒಂದು ಕಪ್ಪು ಹಣೆ ಭಾಗಕ್ಕೆ, ನಮ್ಮ ಹೊಕ್ಕಳಿನ ಕೆಳಭಾಗಕ್ಕೆ ಈ ಥರ ಎಲ್ಲ ಹಚ್ಚಿದ್ರು ಮೇಡಮ್. ಅದಾಗಿ ಒಂದು 3 ತಿಂಗಳಲ್ಲೇ ನನಗೆ ಸಿಕ್ಕಾಬಟ್ಟೆ ಹೊಟ್ಟೆ ನೋವಿಂದ ಪ್ರಾಬ್ಲಮ್ಮು ಶುರು ಆಯಿತು. ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರೆ ಅವರು ನಿಮ್ಮದು ಮುಟ್ಟಿನ ಸಮಸ್ಯೆ ಇದೆ ಅಂತೇಳಿ ಹೇಳಿದ್ರು. ನಾನು ಸುಮಾರು ವರ್ಷದಿಂದನೂ ಕೂಡ ನಾನು ಮುಟ್ಟಾದಾಗ ಯಾವುದೇ ಕಾರಣಕ್ಕೂ ನನಗೆ ಯಾವುದೇ ನೋವು ಏನೂ ಬರ್ತಾ ಇರಲಿಲ್ಲ. ಬಟ್ ಅವರು ಬಂದು ಹಚ್ಚಿ ಹೋದ್ಮೇಲೆ ಈ ಥರದ ಒಂದು ಸಮಸ್ಯೆ ಆಗ್ತಾ ಇದೆ. ಏನೋ ಅದು ಉಂಡೆ ಎಲ್ಲ ಕೊಟ್ಟಿದ್ರಲ್ಲ, ಕೊಟ್ಟಿದ್ದಾದ್ಮೇಲೂ ಕೂಡ ಅಷ್ಟೇ ಏನೋ ಒಂಥರ ನನ್ನ ಮನಸ್ಥಿತಿನೇ ಎಲ್ಲ ಚೇಂಜ್ ಆಗ್ತಾ ಹೋಯಿತು. ಈ ಥರದ ಒಂದು ಸಮಸ್ಯೆ ಆಗಬೇಕಾದ್ರೆ ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೀನಿ ಅಂತೇಳಿ ಹೇಳಿದ್ರು. ನೋಡಿ, ಇದರಲ್ಲಿ ಎರಡು ರೀತಿಯಾಗಿ ಯೋಚನೆ ಮಾಡಬಹುದು. ಒಂದು, ನಿಮ್ಮ ಆಹಾರ ಪದ್ಧತಿ ಕ್ರಮ ಸರಿಯಾಗಿಲ್ಲ, ಇಲ್ಲ ಅಂದರೆ ದೇಹ ಪ್ರಕೃತಿಯ ಪ್ರಕಾರವಾಗಿ ಬಂದಿರತಕ್ಕಂತಹ ಒಂದು ಕಾಯಿಲೆ ಆಗಿರ್ಬೋದು, ಅಥವಾ ಈ ಕೈಮದ್ದು ಹಾಕಿದಾಗ್ಲೂ ಕೂಡ ಕೆಲವೊಬ್ಬರಿಗೆ ಈ ಥರದ ಒಂದು ಸಮಸ್ಯೆ ಬರುತ್ತೆ. ಕೈಮದ್ದು ಹಾಕಿದಾಗ ಏನಾಗುತ್ತೆ ಅಂದರೆ, ನಮ್ಮ ದೈಹಿಕವಾಗಿರ್ತಕ್ಕಂತಹ ಕೆಲವೊಂದು ಅಂಗಾಂಗಗಳು ಏನಿದೆಯೋ ಅದು ಏನು ಕೆಲಸ ಮಾಡಬೇಕೋ ಅದ್ರ ಕೆಲಸನ ಏನು ಮಾಡ್ತಾ ಇರೋದಿಲ್ಲ. ಹಾಗಾಗಿ ಆ ಕೆಲಸ ನಿಂತೋಗಿರುತ್ತೆ. ಆ ಅನ್ಯಾಚುರಲ್ ಆಗಿ ಬಂದಿರತಕ್ಕಂತಹ ಸಮಯದಲ್ಲಿ ಅದು ಏನು ಸಮಸ್ಯೆ ಉಂಟು ಮಾಡಬೇಕೋ ಅಂತಹ ಒಂದು ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇರುತ್ತೆ ಅಲ್ವಾ. ಈಗ ನೋಡಿ, ನಾವು ಯಾವುದಾದ್ರೂ ಒಂದು ವಸ್ತುನ ತಗೊಳ್ತೀವಿ, ಅದನ್ನು ದಿನನಿತ್ಯ ಉಪಯೋಗಿಸ್ತಾ ಇರ್ತೀವಿ. ಇವಾಗ ಒಂದು ಮೊಬೈಲೇ ತಗೊಳ್ಳಿ, ಮೊಬೈಲಿಗೆ ನಾವು ರೀಚಾರ್ಜು ಮಾಡ್ತೀವಿ, ಫೋನ್ ಕಾಲ್ಸು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಇದೆಲ್ಲ ಒಂದಕ್ಕೊಂದು ಲಿಂಕ್ ಇರುತ್ತೆ. ಈಗ ಯಾವುದೋ ಒಂದು ಈಗ ಒಂದು ಜಾಗಕ್ಕೆ ಹೋಗ್ತೀವಿ, ಅಲ್ಲಿ ನೆಟ್ವರ್ಕೇ ಸಿಗೋದಿಲ್ಲ, ನೆಟ್ವರ್ಕ್ ಸಿಗೋದಿಲ್ಲ ಅಂತೇಳಿ ನಾವು ಹೆಂಗೆ ಒದ್ದಾಡ್ತೀವೋ ಅದೇ ಥರನೇ ಇದಕ್ಕೂ ಕೂಡ ಒಂದು ಲಿಂಕ್ ಇರುತ್ತೆ. ಈ ಒಂದು ಅಂಗಾಂಗಗಳಿಗೆ ಏನು ಲಿಂಕ್ ಇರುತ್ತೋ ಆ ಲಿಂಕು ಕಲೆಕ್ಷನ್ ಏನಿರುತ್ತೆ ಅದು ತಪ್ಪೋಗಿರುತ್ತೆ. ತಪ್ಪೋಗಿದ್ದಾದ್ಮೇಲೂ ಕೂಡ ಅಷ್ಟೇ ಈ ಥರದ ಒಂದು ಸಮಸ್ಯೆ ಉಂಟಾಗ್ತಾ ಹೋಗುತ್ತೆ. ಇದು ಎರಡು ರೀತಿಯಾಗಿ ನಾವು ಥಿಂಕ್ ಮಾಡಬೇಕು. ಒಟ್ಟಿನಲ್ಲಿ ನೀವು ಈ ವಿಷಯ ತಿಳಿಸಿದ್ದು ತುಂಬಾ ಒಳ್ಳೆಯದಾಯಿತು. ಮತ್ತು ಇದ್ರ ಬಗ್ಗೆ ಈಗ ನಾನು ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಡ್ತೀನಲ್ಲ, ಬೇರೆ ಜನಗಳನ್ನು ಕೂಡ ಎಚ್ಚರಿಕೆಯಿಂದ ಇರಬಹುದು. ನೋಡಿ, ಆ ಥರದ ಒಂದು ಸಮಸ್ಯೆ ನಿಮಗೂ ಎಲ್ಲಾದರೂ ಏನಾದ್ರು ಕಂಡು ಬಂದಿದ್ರೆ ಅಕಸ್ಮಾತು ಅಂತಹ ಒಂದು ಸಮಯದಲ್ಲಿ 21 ದಿವಸದ ಒಳಗಡೆ ಮಾಡಬೇಕಾಗುತ್ತೆ. 3 ದಾರಿ ನೀರು ಅಂದರೆ 3 ಜಾಗ ಚೇಂಜ್ ಮಾಡಿ ನೀರು ತೊಗೊಂಬಂದು 3 ಥರದ ಅರಿಶಿನ ತೊಗೊಂಬಂದು ಹಾಕಿ 3 ಹೂವನ್ನು ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ಅಕಸ್ಮಾತ್ ಆ ಥರ ಏನಾದರೂ ದೇಹದ ಮೇಲೆ ಹಚ್ಚಿದ್ರೆ ಅದು ಕ್ಲಿಯರ್ ಆಗುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಕೊಂಡು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.